ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಬಿಡುಗಡೆ ಆಗಿರೋದಂತೂ 100% ನಿಜ. ನಾನು ನಿನ್ನೆನೂ ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ, ಮೊನ್ನೆನೂ ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ, ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು. ಕೆಲವೊಂದಿಷ್ಟು ಜನ ಬಿಡುಗಡೆ ಆಗಿಲ್ಲ, ಫೇಕ್ ನ್ಯೂಸ್ ಇದು, ಸುಳ್ಳು ಸುಳ್ಳು ಸುದ್ದಿ ಯಾಕೆ ಹಬ್ಬಿಸ್ತಾ ಇದ್ದೀರಾ, ಯಾರಿಗೂ ಕೂಡ ಬಂದಿಲ್ಲ, ಯಾರೊಬ್ರಿಗೂ ಕೂಡ ಬಂದಿಲ್ಲ, ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ, ಫೇಕ್ ನ್ಯೂಸ್ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಜವಾಗ್ಲೂ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಹಾಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಬಿಡುಗಡೆ ಆಗಿರೋದಂತೂ 100% ನಿಜಾನೇ. ಬಟ್ ಏನಾಗಿದೆ ಅಂತಂದರೆ ಹಿಂದಿನ ಕಂತುಗಳಿಗೆ ಹೋಲಿಸ್ಕೊಂಡಂಗೆ ಈ ಒಂದು ಕಂತು ಎಲ್ಲರಿಗೂ ಕೂಡ ಹಣ ಬರ್ತಾ ಇಲ್ಲ. ಅಂದರೆ ಬಿಡುಗಡೆ ಆಗಿ ಕೇವಲ 1-2% ಫಲಾನುಭವಿಗಳಿಗೆ ಅಷ್ಟೇ ಹಣ ಬಂದಿರೋದಂತೆ. ಸೊ ಯಾಕೆ ಅಂತಂದರೆ ಇವಾಗ ಟ್ರಯಲ್ ನೋಡೋದಕ್ಕೆ ಅಂತಂದರೆ ಇವಾಗ ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ಆಗುತ್ತಾ ಅಥವಾ ಏನಾದರೂ ತೊಂದರೆ ಆಗುತ್ತಾ ಅಂತೇಳಿ ಚೆಕ್ ಮಾಡೋದಕ್ಕೋಸ್ಕರ ಕೇವಲ 1% ಫಲಾನುಭವಿಗಳಿಗೆ ಹಣನ ರಿಲೀಸ್ ಮಾಡಿದ್ದಾರೆ. ಅಂದರೆ ಅಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳಿಂದಲೇ ಮಾಹಿತಿ ಸಿಕ್ಕಿರುವಂಥದ್ದು. ಸೊ ನಿಮ್ಗೀಗ ಅನ್ನಿಸ್ಬೋದು, ನಿಮಗೇನು ಹೇಳಿದ್ರ ಬಂದು. ಸೊ ಈ ರೀತಿಯೂ ಕೂಡ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾರೆ, ಅವ್ರಿಗೇನೋ ಮಾಡೋದಕ್ಕೆ ಕೆಲಸ ಇರಲ್ಲ ನೋಡಿ, ಬೇರೆ ಕೆಲಸ. ಸೊ ಹಾಗಾಗಿ ಕುತ್ಕೊಂಡು ಏನು ಕಮೆಂಟ್ ಮಾಡಲಿ, ಇವರಿಗೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಹಾಗೆಲ್ಲ ಕಮೆಂಟ್ ಮಾಡ್ತಾರೆ. ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ, ಅಂಥವ್ರಿಗೆ ಗಾದೆನೂ ಕೂಡ ಹೇಳ್ಬೋದು, ಬಟ್ ಹೇಳೋದು ಬೇಡ, ಅವರೆಲ್ಲ ಬಿಟ್ಟಾಕ್ಬಿಡೋಣ ಸುಮ್ಮನೆ, ಅಂಥವ್ರು ಇದ್ದೇ ಇರ್ತಾರೆ. ಅಲ್ಲಿ ಕೆಲಸ ಮಾಡುವಂಥ ಕೆಲವೊಂದಿಷ್ಟು ಅಧಿಕಾರಿಗಳೇ ತಿಳಿಸಿರುವಂಥದ್ದು 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಜಸ್ಟ್ ಒಂದು ಟ್ರಯಲ್ ನೋಡೋದಕ್ಕೋಸ್ಕರ, ಅಂದರೆ ಹೇಳಿದಾಗ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ಸಮಸ್ಯೆ ಆಗುತ್ತಾ ಅಂತ ಚೆಕ್ ಮಾಡೋದಕ್ಕೋಸ್ಕರ ಕೇವಲ 1% ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಿಡುಗಡೆ ಮಾಡಿರುವಂಥದ್ದು. ಸೊ ಹಾಗಾಗಿ ಯಾರಿಗೂ ಕೂಡ ಜಾಸ್ತಿ ಜನಕ್ಕೆ ಬಂದಿಲ್ಲ, ಎಲ್ಲೋ ಒಬ್ಬೊಬ್ಬರಿಗೆ ಬಂದಿದೆ. ಕಮೆಂಟನ್ನು ಕೂಡ ಮಾಡಿದ್ದಾರೆ ಪ್ರಾಂಪ್ಟಾಗಿ, ನಮಗೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಬಂದಿರೋದು, ಬಿಡುಗಡೆ ಆಗಿರೋದಂತೂ ನಿಜ. ಎಲ್ಲರಿಗೂ ಯಾವಾಗಿಂದ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ತಿಳಿಸಿರೋದು ಬಹುಶಃ ನಾಳೆಯಿಂದ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಪ್ರತಿದಿನವೂ ಕೂಡ ಒಂದು 15 ಲಕ್ಷ, 20 ಲಕ್ಷ ಜನಕ್ಕೆ, 30 ಲಕ್ಷ ಜನಕ್ಕೆ, ಸೊ ಈ ರೀತಿ ಬರುತ್ತೆ. ಅಂದರೆ ಸ್ಪೀಡಪ್ ಆದರೆ ಈ ರೀತಿ ಬರುತ್ತೆ. ಸೊ ಈ ರೀತಿ ಬರ್ತಾ ಇಲ್ಲ. ಬಿಡುಗಡೆ ಆಗಿ ಇವತ್ತವರೆಗೂ ಕೂಡ ಕೇವಲ 1%, ಒಂದು 2% ಫಲಾನುಭವಿಗಳಿಗೆ ಬಂದಿರ್ಬೋದು. ತುಂಬ ಕಡಿಮೆ, ಬೆರಳೆಣಿಕೆ ಎಷ್ಟು ಫಲಾನುಭವಿಗಳಿಗೆ ಹಣ ಬಂದಿದೆ ಅಷ್ಟೇ. ನಾಳೆ ಬಹುಶಃ ಶುಕ್ರವಾರದಿಂದ ತುಂಬ ಸ್ಪೀಡಪ್ ಆಗಿ ಬರುತ್ತೆ, ಶುಕ್ರವಾರದಿಂದ ಬಿಡುಗಡೆ ಆಗುತ್ತೆ ಎಲ್ಲರಿಗೂ ಕೂಡ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಇವಾಗ ಆಗಿದೆ ಪ್ರೆಸೆಂಟು, ಬಟ್ ಶುಕ್ರವಾರದಿಂದ ತುಂಬ ಜನಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಶುಕ್ರವಾರ ನಾಳೆ ಮೊದಲನೇ ಹಂತದಲ್ಲಿ ಒಂದಿಷ್ಟು ಜಿಲ್ಲೆಗೆ, ಶನಿವಾರ ಒಂದಿಷ್ಟು ಜಿಲ್ಲೆಗೆ, ಭಾನುವಾರ ಒಂದಿಷ್ಟು ಜಿಲ್ಲೆಗೆ, ಸೊ ಈ ರೀತಿ ಬಿಡುಗಡೆ ಮಾಡ್ತಾರಂತೆ. ಸೊ ಬಂದಿಲ್ಲ ಬಂದಿಲ್ಲ ಅಂತ ಯಾರು ಕೂಡ ಯೋಚನೆ ಮಾಡಬೇಡಿ. ಬಿಡುಗಡೆ ಆಗಿದೆ. ನಾನು ಹೇಳಿದಾಗೆ ಕೇವಲ 1% ಫಲಾನುಭವಿಗಳಿಗೆ ಮಾತ್ರನೇ ಬಂದಿರುವಂಥದ್ದು. ಸೊ ಹಾಗಾಗಿ ಎಲ್ಲರಿಗೂ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಬಹುಶಃ ನಾಳೆಯಿಂದ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ ನಾಳೆಯಿಂದ ಬರುತ್ತಾ ಅಂತ ಹೇಳ್ಬಿಟ್ಟು. ನಾಳೆ ಎಸ್ಪೆಷಲಿ ಯಾರ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ, ಏನಾದರೂ ಹೊಸದಾಗಿ ಯಾರಾದರೂ ಕಮೆಂಟ್ ಮಾಡಿದಂತೆ ಖಂಡಿತವಾಗ್ಲೂ ನಾನು ನಾಳೆ ಮತ್ತೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ನೀವು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಏನಾದರೂ ಹಣ ಬಂದಿದೆ ಅಂದರೆ 19ನೇ ಕಂತಿನ ಹಣ ಯಾವಾಗ ಬಂತು, ಯಾವ ಜಿಲ್ಲೆ, ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ಕೂಡ ವೀಡಿಯೋಸ್ನ ನೋಡ್ತಾ ಇರ್ತಾರೆ. ಹೇಳಿದಾಗೆ ತುಂಬ ಜನ ಬಂದಿಲ್ಲ, ನೀವು ಸುಳ್ಳು ಸುಳ್ಳು ಹೇಳ್ತಾ ಇದ್ದೀರಾ, ಬಿಡುಗಡೆನೇ ಆಗಿಲ್ಲ, ಯಾರೊಬ್ರಿಗೂ ಬಂದಿಲ್ಲ ಅಂತ ಹೇಳಿ ತಿಳಿಸ್ತಾ ಇರ್ತಾರಲ್ವ, ಅಂಥವರಿಗೆ ಉತ್ತರ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಪ್ಲೀಸ್ ಕಮೆಂಟ್ ಮಾಡಿ ನಿಮ್ಗೇನಾದರೂ ಹಣ ರಿಸೀವ್ ಆಗಿದೆ ಅಂದರೆ, ಓಕೆನಾ? ಇದು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಆಯಿತು. ಇನ್ನು ಇನ್ನೊಂದು ವಿಷಯದ ಬಗ್ಗೆ ಮಾತಾಡಲೇಬೇಕು. ನೀವೆಲ್ರಿಗೂ ಕೂಡ ನೋಡೇ ಇರ್ತೀರ, ನಿನ್ನೆ ಮೊನ್ನೆಯಿಂದ ಕಾಶ್ಮೀರದಲ್ಲಿ ಏನೋ ಆಲ್ಮೋಸ್ಟ್ ಒಂದು 28 ಜನಗಳಿಗೆ ಶೂಟ್ ಮಾಡಿ ಸಾಯಿಸಿದಾರಲ್ಲ, ನಿಜವಾಗ್ಲೂ ಅದೊಂದು ದೃಶ್ಯನ ನೋಡಿದರೆ ನಿಜವಾಗ್ಲೂ ಕರುಳು ಹಿಂಡುತ್ತೆ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿದೆ ಬಿಡಿ ಅಂತಂದ್ರೂ ಕೂಡ ಬಿಟ್ಟಿಲ್ಲ, ಹಾಗೆ ರೀಸೆಂಟಾಗಿ ಮದುವೆ ಆಗಿದೆ ಅನ್ನೋರನ್ನೂ ಕೂಡ ಬಿಟ್ಟಿಲ್ಲ. ಸೊ ನಿಜವಾಗ್ಲೂ ಅಂಥ ದೃಶ್ಯಗಳನ್ನ ನೋಡೋದಕ್ಕೆ ತುಂಬಾ ಬೇಜಾರಾಗುತ್ತೆ. ಎಲ್ಲರೂ ಎಷ್ಟೆಷ್ಟು ಆಸೆ ಕನಸುಗಳನ್ನ ಕಟ್ಕೊಂಡು ಅಲ್ಲಿ ಹೋಗಿದ್ರು ಟ್ರಿಪ್ ಮಾಡ್ಕೊಂಬರೋದಕ್ಕೋಸ್ಕರ. ಸೊ ಈ ರೀತಿ ಆಗುತ್ತೆ ಅಂತ ಯಾರೂ ಕೂಡ ಊಹೆ ಮಾಡ್ಕೊಂಡಿಲ್ಲ. ಅವ್ರಿಗೂ ಕೂಡ ಆ ರೀತಿ ಆಗುತ್ತೆ ಅಂತ ಗೊತ್ತಿದ್ದರೆ ಪಾಪ ಅವ್ರು ಯಾರೂ ಹೋಗ್ತಾನೂ ಇರಲಿಲ್ಲ. ಈಗ ರೀಸೆಂಟಾಗಿ ಮದುವೆ ಆಗಿ 7 ಡೇಸ್ ಆಗಿತ್ತಂತೆ ಪಾಪ ಆ ಒಂದು ಜೋಡಿ, ಅವರೂ ಕೂಡ ಶೂಟ್ ಮಾಡಿದಾರಲ್ಲ, ನಿಜವಾಗ್ಲೂ ಅದನ್ನು ನೋಡೋದಕ್ಕೆ ಕರುಳು ಹಿಂಡುತ್ತೆ ಅಂತಲೇ ಹೇಳ್ಬೋದು. ಪಾಪ ಅವರು ಹೇಗೆ ಸಹಿಸ್ಕೋತಾರೋ, ಹೇಗೆ ದುಃಖ ಭರಿಸ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಇವಾಗ ಆಲ್ರೆಡಿ ಅದಕ್ಕೆ ತಕ್ಕಂಥ ಶಿಕ್ಷಣ ಅಂತಂದರೆ ಆ ಪಾಕಿಸ್ತಾನಕ್ಕೆ ಆಲ್ರೆಡಿ ಏನು ಮಾಡಬೇಕು ಅದನ್ನು ಮೋದಿ ಆಲ್ರೆಡಿ ಮಾಡ್ತಾ ಇದ್ದಾರೆ. ಮತ್ತು ನೋಡೋಣ ಮುಂದೆ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ದೊಡ್ಡ ಮಟ್ಟದಲ್ಲೇ ನಾನು ತಿರುಗೇಟನ್ನು ಕೊಡ್ತೀನಿ ಅಂತಲೂ ಕೂಡ ತಿಳಿಸಿದ್ದಾರೆ. ನಿಜವಾಗ್ಲೂ ಅದು ಮೊನ್ನೆ ಒಂದು ದಿನ ಇಡೀ ನಮ್ಮ ದೇಶವೇ ಒಂದು ರೀತಿ ಮೌನವಾಗಿರುವಂಥ ದಿನ ಅಂತಲೇ ಹೇಳ್ಬೋದು. ಇವಾಗ ಏನು ಕಾಶ್ಮೀರದಲ್ಲಿ ಪುಲ್ವಾಮಾ ಅಟ್ಯಾಕ್ ಆಯ್ತಲ್ವ, ಅದು ಬಿಟ್ಟರೆ ನೆಕ್ಸ್ಟ್ ಇದೇನೆ. ಸೊ ನಿಜವಾಗ್ಲೂ ಇದ್ರ ಬಗ್ಗೆ ಮಾತಾಡೋದಕ್ಕೂ ತುಂಬಾ ಬೇಜಾರಾಗುತ್ತೆ. ಅದರಲ್ಲೂ ನೀವು ಹಿಂದೂನಾ ನೀವು ಮುಸ್ಲಿಮಾ ಅಂತ ಕೇಳಿ ಕೇಳಿ ಶೂಟ್ ಮಾಡಿದಾರಲ್ಲ, ನಿಜವಾಗ್ಲೂ ಮನುಷ್ಯತ್ವ ಅನ್ನೋದು ಎಲ್ಲಿ ಬಂತಲ್ವ? ಈಗ ನಾವೇನೋ ಹಿಂದೂಗಳು ಬಿಡು, ಮನುಷ್ಯತ್ವದ ಬಗ್ಗೆ ಯೋಚನೆ ಮಾಡ್ತೀವಿ, ಬಟ್ ಅವರು ಉಗ್ರಗಾಮಿಗಳು ಮನುಷ್ಯತ್ವ ಅನ್ನೋದನ್ನೇ ಯೋಚನೆ ಮಾಡದೆ ಬರೀ ಹಿಂದೂಗಳನ್ನೇ ಹೇಗೆ ಸಾಯಿಸಿದಾರಲ್ವ. ಹಾಗಿದ್ದು ಮನುಷ್ಯತ್ವನೇ ಇಲ್ಲ ಅನ್ನೋರು ಆ ಮುಸ್ಲಿಮ್ಸ್ ಅವರೂ ಕೂಡ ಸಾಯಿಸ್ಬೋದಿತ್ತು, ಬಟ್ ಹಿಂದೂಗಳನ್ನೇ ಯಾಕೆ ಅವರು ಹಂಗೆ ಮಾಡಿ ಸಾಯಿಸಿದ್ದಾರೆ? ನಿಜವಾಗ್ಲೂ ಈ ಒಂದು ದೃಶ್ಯನ ನೋಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇವಾಗ ಯಾರೆಲ್ಲ ಅಲ್ಲಿ ಹುತಾತ್ಮರಾಗಿದ್ದಾರೋ ಅವರಿಗೆ, ಅದು ಅವರ ಫ್ಯಾಮಿಲಿಗೆ, ಅವರ ಕುಟುಂಬಕ್ಕೆ ದೇವರು ದುಃಖ ಭರಿಸುವಂಥ ಶಕ್ತಿನ ಕೊಡಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಪ್ರಾರ್ಥಿಸೋಣ. ಇವಾಗ ಅವ್ರಿಗೆ ಏನು ಉಗ್ರಗಾಮಿಗಳು ಬಂದು ಶೂಟ್ ಮಾಡಿ ಇವ್ರನ್ನೆಲ್ಲ ಸಾಯಿಸಿದಾರಲ್ಲ, ಅವ್ರನ್ನ ಹುಡುಕಿ ನಾವು ಅವರಿಗೂ ಕೂಡ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಜವಾಗ್ಲೂ ಅವರ ಒಂದು ಫ್ಯಾಮಿಲಿಗಳಿಗೆ ಇವ್ರು ಹೇಗೆ ಈಗ ಮಕ್ಕಳಿದೆ ಅಂತ ಬೇಡ್ಕೊಂಡಿದ್ದಾರೆ, ರೀಸೆಂಟಾಗಿ ಮದುವೆ ಆಗಿದೆ ಅಂತ ಎಲ್ಲ ಕೇಳ್ಕೊಂಡಿದ್ದಾರೆ, ಅಂಥವ್ರನ್ನೆಲ್ಲ ಶೂಟ್ ಮಾಡಿದಾರಲ್ಲ, ಅದೇ ರೀತಿ ಕಷ್ಟ ಅವ್ರ ಫ್ಯಾಮಿಲಿಗೂ ಕೂಡ ಬರಲಿ, ದೇವರಲ್ಲಿ ಅದನ್ನೇ ಪ್ರಾರ್ಥಿಸೋಣ. ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.